ಓಂ ಶ್ರೀ ಜನಾರ್ದನಾಯ ನಮಃ. ಮುಂಡಾಜೆಯ ಸೋಮಂತಡ್ಕದಲ್ಲಿ ಇವತ್ತು ನೂತನವಾದಂತಹ ಒಂದು ಮೊಬೈಲ್ ಮಳಿಗೆ ಇಶಾ ಮೊಬೈಲ್ಸ್ ಇದರ ಉದ್ಘಾಟನೆಯನ್ನು ನಾವೆಲ್ಲ ಸೇರಿ ಬಹಳ ಸಂತೋಷದಿಂದ ಮಾಡಿದ್ದೇವೆ. ಇವತ್ತು ಇಡೀ ಜಗತ್ತು, ಇಡೀ ನಮ್ಮ ಜನಜೀವನ ಮೊಬೈಲ್ ಅನ್ ಅನ್ನುವಂತಹ ಒಂದು ಪುಟ್ಟ ಏನು ವಸ್ತು ಇದೆ, ಅದರ ಸುತ್ತ ತಿರುಗುತ್ತಾ ಇದೆ. ಅತ್ಯಂತ ಪ್ರಾಮುಖ್ಯತೆಯನ್ನ ಪಡೆದಿರುವಂತಹ ಒಂದು ಮೊಬೈಲ್ ಇವತ್ತು ನಮಗೆಲ್ಲರಿಗೂ ಅತ್ಯಂತ ಬೇಕಾದಂತಹ ಒಂದು ವಸ್ತು. ಅಂತಹ ಮೊಬೈಲ್ನ ಮಾರಾಟ ಮಳಿಗೆ ಮತ್ತು ಅದರ ಸರ್ವಿಸ್ ಸೆಂಟರ್ ಅನ್ನ ಶ್ರೀ ಜೀವನ್ ಆಚಾರ್ಯ ಅವರು ಇವತ್ತು ಆರಂಭಿಸಿದ್ದಾರೆ. ಈ ಮಳಿಗೆಯ ಮೂಲಕ ಸೋಮಂತಡ್ಕ ಮುಂಡಾಜೆಯ ಈ ಪರಿಸರದ ಭಾಗದ ಜನಕ್ಕೆ ಪ್ರಯೋಜನ ಸಿಗಲಿ, ಗ್ರಾಹಕರಿಗೆ ಸಂತೃಪ್ತಿಯಾಗುವಂತಹ ಅವರು ಈ ಒಂದು ಮಳಿಗೆಯನ್ನ ನಡೆಸುವಂತೆ ದೇವರು ಅವರಿಗೆ ಸಾಮರ್ಥ್ಯವನ್ನ ನೀಡಲಿ. ಇನ್ನಷ್ಟು ಈ ಉದ್ಯಮವನ್ನ ಬೆಳೆಸುವಲ್ಲಿ ಶ್ರೀ ದೇವರು ಅವರಿಗೆ ಸಂಪೂರ್ಣ ಆಶೀರ್ವಾದವನ್ನ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ವಿಶೇಷವಾದ ಶುಭವನ್ನ ಹಾರೈಸ್ತಾ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ನನ್ನ ವಂದನೆಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಹೊಸ ಲ್ಯಾಪ್ಟಾಪ್ ತಗೋಬೇಕು, ಮೊಬೈಲ್ ಫೋನ್ ತಗೋಬೇಕು, ಸ್ಟಾಕ್ ಎಲ್ಲಿರುತ್ತೆ, ನನಗೆ ಕೈಯಲ್ಲೇ ಮುಟ್ಕೊಂಡು ಮಾಡೆಲ್ ಎಲ್ಲ ನೋಡ್ಕೋಬೇಕಪ್ಪ ಅಂತ ಎಲ್ಲ ಯೋಚನೆ ಮಾಡಿರ್ತೀರಾ. ಲ್ಯಾಪ್ಟಾಪ್ ಅನ್ನ ಸರ್ವಿಸಿಗೆ ಕೊಡ್ಬೇಕು, ಮೊಬೈಲ್ ಅನ್ನ ಸರ್ವಿಸಿಗೆ ಕೊಡ್ಬೇಕು, ಯಾವ್ದು ಬೆಸ್ಟ್ ಮೊಬೈಲ್ ಕೇರ್ ಇರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಿಮ್ಗೋಸ್ಕರ ಈಗಾಗಲೇ ಈಶಾ ಮೊಬೈಲ್ ಕೇರ್ ಓಪನ್ ಆಗಿದೆ ಮುಂಡಾಜೆಯಲ್ಲಿ. ಹಾಗಾಗಿ ಮಿಸ್ ಮಾಡಬೇಡಿ. ಉದ್ಘಾಟನೆ ಸಮಾರಂಭ ಈಗಾಗಲೇ ಆಗಿದೆ. ನಿಮ್ಗೋಸ್ಕರ ನಿಮ್ಮ ಮೊಬೈಲ್ ಅನ್ನ, ನಿಮ್ಮ ಲ್ಯಾಪ್ಟಾಪ್ ಅನ್ನ, ನಿಮ್ಮ ಎಲೆಕ್ಟ್ರಿಕ್ ಗಳನ್ನ ತುಂಬಾನೇ ಕೇರ್ ಮಾಡೋದಕ್ಕೆ ಈಶಾ ಈಗಾಗಲೇ ರೆಡಿ ಆಗಿದೆ. ಬನ್ನಿ ಅದರ ಓನರ್ ಜೊತೆ ಮಾತಾಡೋಣ ಅಂಡ್ ಏನೆಲ್ಲ ಸ್ಪೆಷಾಲಿಟಿ ಈಶಾದಲ್ಲಿ ಇದೆ ಅಂತ ತಿಳ್ಕೊಳ್ಳೋಣ.
ಇದೇ ನೋಡಿ ಈಶಾ ಮೊಬೈಲ್ ಕೇರ್ ನಾನೀಗ ತೋರಿಸ್ತಾ ಇರುವಂತದ್ದು. ಇಲ್ಲಿ ನಿಮ್ಗೆ ಯಾವ್ದೆಲ್ಲ ಐಟಮ್ಗಳು ಬೇಕಾ, ಮೊಬೈಲ್ ಆಕ್ಸೆಸರೀಸ್ ಆಗಿರ್ಲಿ, ಲ್ಯಾಪ್ಟಾಪ್ ಆಕ್ಸೆಸರೀಸ್ ಗಳಾಗಿರ್ಲಿ, ಎಲ್ಲವೂ ಕೂಡ ನಿಮ್ಗೆ ಲಭ್ಯ ಇರುತ್ತೆ, ಮಿತ ದರದಲ್ಲಿ ಲಭ್ಯ ಇರುತ್ತೆ. ಇವತ್ತು ಓಪನ್ ಆಗಿದೆ, ಅದ್ರ ಓನರ್ ಇಲ್ಲೇ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾಕೆ ಈ ಈಶಾ ಮೊಬೈಲ್ ಕೇರ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನಿಸ್ತು ನಿಮ್ಗೆ?
ಯಾಕಂತ ಹೇಳಿದ್ರೆ ಆ, ನಾನು ಮು- ತುಂಬಾ ವರ್ಷ ನಾನು ಇದೇ ಫೀಲ್ಡ್ ಅಲ್ಲಿ ಇದ್ದವನು ನಾನು.
ಹ್ಮ್
ಸೊ ನಮ್ದೊಂದು ಒಂದು ಓನ್ ಆಗಿ ಮಾಡುವ ಅಂತ ಹೇಳಿ ಒಂದು ಆಯ್ತು. ಮತ್ತೆ ಇಲ್ಲಿದ್ದು ಹಳ್ಳಿ ಜಾಸ್ತಿ ಈ ಸೈಡ್ ಅಲ್ಲಿ.
ಹ್ಮ್ ಹ್ಮ್
ಸೊ ಇಲ್ಲಿಯವರೆಗೆ ಒಂದು ಒಳ್ಳೆ ಸರ್ವಿಸ್ ಬೇಕಂತ ಸೀದಾ ಉಜಿರೆಗೆ ಇಲ್ಲ ಬೆಳ್ತಂಗಡಿ ಸೈಡ್ ಹೋಗಬೇಕಾಗ್ತದೆ.
ಹೌದು,
ಸೊ ಅದಕ್ಕೋಸ್ಕರ ಅವ್ರಿಗೆ ಹತ್ರದಲ್ಲೇ ಒಂದು ಅವರ ಸೇವೆ ಮಾಡ್ಲಿಕ್ಕೆ ಅಂತ ಒಂದು ಅವಕಾಶ ಸಿಗುವಾಗ ನಾನು ಅದನ್ನು ಉಪಯೋಗಿಸ್ಕೊಂಡೆ ಅಷ್ಟೇ. ಹೌದು.
ಉಪಯೋಗಿಸ್ಕೊಂಡ್ರಿ. ಈಗ ಮಸ್ತ್ ತುಂಬಾ ಕಡೆಗಳಲ್ಲಿ ತುಂಬಾ ತುಂಬಾ ಈ ಮೊಬೈಲ್ ಕೇರ್ಗಳಿದೆ, ಮೊಬೈಲ್ ಲ್ಯಾಪ್ಟಾಪ್ ಸೇಲ್ಸ್ ಸರ್ವಿಸ್ ಅಂತ ಬೇರೆ ಬೇರೆ ಆಪ್ಷನ್ಗಳಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಈ ಎಲ್ಲದರ ಮಧ್ಯೆ ಈಶಾ ಹೇಗೆ ಸ್ಪೆಷಲ್ ಆಗಿ ನಿಲ್ಲುತ್ತೆ?
ಇದು ಯಾಕಂತ ಹೇಳಿದ್ರೆ ಈಗ ನಿಮ್ಗೆ ಸಿಟಿ ಅಂತ ಹೇಳಿದ್ಮೇಲೆ ನಿಮ್ಗೆ ಪ್ರೈಸ್ ನಿಮ್ಗೆ ಜಾಸ್ತಿ ಇರ್ತದೆ, ಕಾಂಪಿಟೇಷನ್ ಕೂಡ ಜಾಸ್ತಿ ಇರ್ತದೆ ನಿಮ್ಗೆ.
ಹ್ಮ್ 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 ಹ್ಮ್
ಅ- ಅದಕ್ಕೋಸ್ಕರ ನಾವು ಇಂತಲ್ಲಿ ಈ ಇಂಟೀರಿಯರ್ ಏರಿಯಾದಲ್ಲಿ ಎಲ್ಲಕ್ಕಿಂತ ಸ್ವಲ್ಪ ಕಮ್ಮಿ ರೇಟಿಗೆ ನಾವು ಸರ್ವಿಸ್ ಮತ್ತೆ ಸೇಲ್ಸ್ ಎಲ್ಲ ಮಾಡ್ತೇವೆ.
ಹ್ಮ್
ಮತ್ತೆ ಎಲ್ಲ ತರದ ಐಟಮ್ ಕೂಡ ನಿಮ್ಗೆ ಐಫೋನ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಹಾರ್ಡ್ವೇರ್ಸ್ ಆಗಿರ್ಬೋದು, ಎಲ್ಲ ಒಂದ್ಸಲ ನಾವು ಕಮ್ಮಿ ಪ್ರೈಸಿಗೆ ನಾವು ಇಲ್ಲಿ ಸೇಲ್ ಮಾಡ್ತೇವೆ ಕಸ್ಟಮರಿಗೆ.
ಹ್ಮ್ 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 ಹಾ, ಕಡಿಮೆ ಪ್ರೈಸ್ಗೆ ಸಿಗುತ್ತೆ ಹಾಗಾದ್ರೆ.
ಹೌದೌದು. ಹ್ಮ್
ಸೊ ಆರಾಮ್ಸೆ ಇಲ್ಲಿ ಮುಂಡಾಜೆಗೆ ಬಂದ್ರೆ ಅವ್ರು ಇಲ್ಲಿ ಈಶಾಗೆ ಬಂದು ಏನ್ ಬೇಕೋ ಅದನ್ನ ಪರ್ಚೇಸ್ ಮಾಡ್ಬೋದು.
ಹ್ಮ್ ಪರ್ಚೇಸ್ ಮಾಡ್ಬೋದು, ಹೌದು.
ಎಸ್, ಈಗ ಎಲ್ಲಿ ಬರ್ಬೇಕು ಈಗ ಜನರಿಗೆ ಕರೆಕ್ಟ್ ನೀವು ರೂಟ್ ಹೇಳೋದಾದ್ರೆ, ಈಗ ಆಚೆ ಚಾರ್ಮಾಡಿಯಿಂದ ಬರೋರ್ಗು, ಈಚೆ ಉಜಿರೆ ಬೆಳ್ತಂಗಡಿ ಆಚೆಯಿಂದ ಬರೋರ್ಗು, ಈಗ ಪ್ರಾಪರ್ ಒಂದು ರೂಟ್ ಹೇಳೋದಾದ್ರೆ?
ಇದು ಸೋಮನರ್ಕದ ಹೃದಯ ಭಾಗ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಬ್ಯಾಂಕ್ ಆಫ್ ಬರೋಡ ಇದೆ ಎದುರಲ್ಲೇ, ಅದರ ಆಪೋಸಿಟ್.
ಓಕೆ, ಆ ಒಂದು ಒಳ್ಳೆ ಲ್ಯಾಂಡ್ ಮಾರ್ಕ್.
ಅದೇ ಒಂದು ಒಳ್ಳೆ ಲ್ಯಾಂಡ್ ಮಾರ್ಕ್ ಇಲ್ಲಿಗೆ ಬರ್ಲಿಕ್ಕೆ. ಹೌದೌದು,
ಸೊ ಅಲ್ಲಿ ಬಂದವರೆಲ್ಲ ಈಶಾಗೆ ಆರಾಮ್ಸೆ ಆಗಿ ಬರ್ಬೇಕು.
ಬರ್ಬೋದು.
ಎಸ್, ಈಶಾ ಅಂತ ಯಾಕೆ ಹೆಸರಿಟ್ರಿ?
ಹೌದು. ಸ್ವಲ್ಪ ದೇವರ ಬಗ್ಗೆ ಸ್ವಲ್ಪ ಭಕ್ತಿ ಜಾಸ್ತಿ, ಅದಕ್ಕೋಸ್ಕರ ಈಶಾ ಅಂತ ಹೆಸರಿಟ್ಟೆ ಅಷ್ಟೇ.
ಈಶಾ ಅಂತ ಹೆಸರಿಟ್ರಿ.
ಹೌದು.
ಎಸ್, ಈಗ ಇಷ್ಟೆಲ್ಲ ಐಟಮ್ಗಳು ಹಾಕ್ದಾಗ ಈಗ ಏನೆಲ್ಲ ಜನರಿಗೆ ಸಿಗುತ್ತೆ ಇಲ್ಲಿ, ಏನೆಲ್ಲ ಪ್ರಾಬ್ಲಮ್ಸ್ ಗಳಾದ್ರೆ ಬರಬಹುದು ಅವರು?
ಇದು ಈಗ ನಮ್ದು ಫಸ್ಟ್ ಸ್ಟೆಪ್ ಇದು.
ಹ್ಮ್
ಈಗ ನಾವು ಬೇಸಿಕ್ ಅಂತ ಸ್ಟಾಕ್ ಬೇಕು ಅದನ್ನು ಹಾಕಿದ್ದೇವೆ.
ಹ್ಮ್
ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಇನ್ನು ಇಂಪ್ಲಿಮೆಂಟ್ ಮಾಡ್ತೇವೆ ಇದರಲ್ಲಿ.
ಹ್ಮ್
ಈಗ ಬೇರೆ ಏನೆಲ್ಲ ಸೇವೆ ತರ ಸೇವೆ ಕೊಡ್ಬೋದು, ಈಗ ಆನ್ಲೈನ್ ಸರ್ವಿಸ್ ಆಗಿರ್ಬೋದು, ಮನಿ ಟ್ರಾನ್ಸ್ಫರ್ ಆಗಿರ್ಬೋದು, ಅದು ನಿಮ್ಗೆ ಎಲ್ಲ ಕಡೆ ಇರುವುದಿಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಇಂಥ ಏರಿಯಾದಲ್ಲೆಲ್ಲ ಅಂತೂ ನಿಮ್ಗೆ ತುಂಬಾ ಕಮ್ಮಿ ಸಿಗುವಂಥದ್ದು.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಇನ್ನು ಮುಂದೆ ಮುಂದೆ ನಾವು ಅಪ್ಡೇಟ್ ಮಾಡ್ತಾ ಹೋಗ್ತೇವೆ ಒಂದೊಂದಾಗಿ.
ಹ್ಮ್ ಈಗ ಮೊಬೈಲ್ ಏನಾದ್ರೂ ಹಾಳಾದ್ರೆ ಅಥವಾ ಲ್ಯಾಪ್ಟಾಪ್ ಹಾಳಾದ್ರೆ ಯಾರಿಗಾದ್ರೂ ಕೊಡೋದಿಕ್ಕೂ ಕೂಡ ತುಂಬಾ ಭಯ ಪಡ್ತೀವಿ ನಾವು, ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ತೀವಿ ಕೊಡೋದಾ ಬೇಡ, ಪರ್ಸನಲ್ ಥಿಂಗ್ಸ್ ಎಲ್ಲ ಇರುತ್ತೆ ಅಂತ.
ಹ್ಮ್ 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 ಹ್ಮ್
ಸೊ ಹೇಗೆ ಆ ಕಾನ್ಫಿಡೆಂಟ್ ಅನ್ನ ನೀವು ಆಡಿಯನ್ಸ್ ಕೊಡ್ತೀರಾ?
ನಾವು ಒಂದೇನಂತ ಹೇಳಿದ್ರೆ ನಾವು ಕಸ್ಟಮರ್ ಎದುರಲ್ಲಿ ಆದಷ್ಟು ನಾವು ಸರ್ವಿಸ್ ಕೊಡ್ಲಿಕ್ಕೆ ನಾವು ಟ್ರೈ ಮಾಡ್ತೇವೆ.
ಹ್ಮ್
ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್ ಆಗಿ, ಅದರಲ್ಲಿ ಏನು ನಮ್ಗೆ ಮುಚ್ಚುಮರೆ ಅಂತಿಲ್ಲ ಆ ವಿಷಯದಲ್ಲಿ, ಟ್ರಾನ್ಸ್ಪರೆಂಟ್ ಆಗಿ ಎಲ್ಲ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಟೆಕ್ ಆ ರೀತಿ ಸಹ ಪ್ರಾಬ್ಲಮ್ ಇದ್ರೆ ಅವರ ಮನೆ ಬೇಕಾದ್ರೆ ನಾವು ಟೆಕ್ನಿಷಿಯನ್ ಟೆಕ್ನಿಷಿಯನ್ ಬೇಕಾದ್ರೆ ನಾವು ಕಳಿಸ್ತೇವೆ ಮನೆಗೆ.
ಓಕೆ,
ಮನೆಗೆ ಕಳಿಸ್ಬೇಕಾದ್ರೆ ನಾವು ಸರ್ವಿಸ್ ಮಾಡುವಂಥದ್ದು ಮಾಡಿ ಕೊಡ್ತೇವೆ ಬೇಕಾದ್ರೆ.
ಸೊ ಹಾಗಾದ್ರೆ ಆ ವ್ಯವಸ್ಥೆ ಕೂಡ ಈಶಾದಿಂದ ಸಿಗುತ್ತೆ.
ಹಾ, ಉಂಟು ಉಂಟು, ಇದೆ ಇದೆ ಇದೆ.
ಸೊ ಹಾಗಾದ್ರೆ ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮ ಮನೆಗ್ ಬೇಕಾದ್ರೂ ಕೂಡ ಬಂದು ಆ ಸರ್ವಿಸ್ ಅನ್ನ ಕೊಡುವಂತ ವ್ಯವಸ್ಥೆ ಇರುತ್ತೆ ಅಂತ.
ಹಾ ಹೌದು, ಕೊಡುವ, ಹೌದು,
ಎಸ್, ಈಗ ಈಶಾಗ್ ಬಂದವ್ರಿಗೆ ಏನಾದ್ರು ಸ್ಪೆಷಲ್ ಆಫರ್ ಏನಾದ್ರು ಇದೆಯಾ? ಏನಾದ್ರು ಎಸ್ ನಾನೀಗ ಈಶಾಗ್ ಹೋದ್ರೆ ನಂಗೆ ಈಗ ಬಾರಿ ಒಂದು ಉಪಯೋಗ ಆಗುತ್ತೆ ಅಂತ ಏನಾದ್ರು?
ಖಂಡಿತವಾಗ್ಲೂ ಇದೆ. ಇವಾಗ ಕ್ರಿಸ್ಮಸ್ ಬರ್ತಾ ಉಂಟು, ಆ, ಒಂದು ನಾಳೆ ನಾಡ್ದು ಕ್ರಿಸ್ಮಸ್, ಆಮೇಲೆ ನ್ಯೂ ಇಯರ್ ಬರ್ತಾ ಉಂಟು.
ಹ್ಮ್ ಎಸ್ ಹೌದು.
ಮತ್ತೆ ಇನಾಗ್ರೇಷನ್ ಲೆಕ್ಕದಲ್ಲಿ ನಾನು ಆ, ಎಷ್ಟಾಗ್ತದೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಕಮ್ಮಿ ಇಟ್ಟು ಮ್ಯಾಕ್ಸಿಮಮ್ ನಾನು ಅವ್ರಿಗೆ ಆಫರ್ ಮಾಡಿ ಕೊಡ್ತಿದ್ದೇನೆ.
ಹ್ಮ್ ವಾವ್.
ಇವಾಗ ಫಾರ್ ಎಕ್ಸಾಂಪಲ್ ಈಗ ಒಂದು ಹ್ಯಾ- ಇದು ಹ್ಯಾಂಡ್ಸೆಟ್ ತಗೊಂಡ್ರೆ ಸ್ಮಾರ್ಟ್ ವಾಚ್ ಇಲ್ಲಾಂತಾರೆ ನೆಕ್ ಬ್ಯಾಂಡ್ ಆ ರೀತಿ ಏನಾದ್ರು, ಮತ್ತೆ ಆಕ್ಸೆಸರೀಸ್, ಬೇಸಿಕ್ ಆಕ್ಸೆಸರೀಸ್ ಹೇಗೆ ನಾವು ಹಾಕ್ತೇವೆ, ಕವರ್ ಮತ್ತೆ ಅದಕ್ಕೆ ಗ್ಲಾಸ್ ಅದೆಲ್ಲ ಹೇಗೂ ಹಾಕ್ತೇವೆ.
ಹ್ಮ್ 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 ಹ್ಮ್
ಅದರ ಮೇಲ್ಗಡೆ ಈ ಫೆಸ್ಟಿವಲ್ ಆಫರ್ ಆಗಿ ನಾವು ಆ, ಒಂದು ವಾಚ್ ಇಲ್ಲ ಅಂತಾದ್ರೆ ನೆಕ್ ಬ್ಯಾಂಡ್ ಆ ರೀತಿ ಏನಾದ್ರು ಸ್ಪೀಕರ್ ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ನಾವು ಅವ್ರಿಗೆ ಕೊಡ್ತೇವೆ ಯಾವ್ದು ಬೇಕಾದ್ರೂ.
ಹ್ಮ್ ಎಸ್, ಹಾಗಾದ್ರೆ ಈಗ ಈಶಾಗೆ ಏನಾದ್ರು ಬಂದ್ರೆ ನಿಮ್ಗೆ ಸ್ಪೆಷಲ್ ಆಫರ್ ಅಲ್ಲಿ, ಸ್ಪೆಷಲ್ ಡಿಸ್ಕೌಂಟ್ ಅಲ್ಲಿ ಚೆನ್ನಾಗಿರುವಂತಹ ವಸ್ತುಗಳನ್ನ, ಆಕ್ಸೆಸರೀಸ್ ಗಳನ್ನ ತಕೊಂಡ್ ಹೋಗ್ಬೋದು. ಈಗ ನನ್ನ ಕೊನೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಎಲ್ರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಈಶಾ ಸ್ಟಾರ್ಟ್ ಆಗಿದೆ, ನಿಮ್ಮ ಹತ್ರ ಒಂದು ಹೋಪ್ ಇದೆ, ಜನರಿಗೂ ಕೂಡ ಒಂದು ಹೋಪ್ ಇದೆ, ಇದೆಲ್ಲ ಮಿಕ್ಸರ್ ಮಾಡಿ ಒಂದು ಮಾತು ಹೇಳೋದು ಅಂದ್ರೆ?
ಒಂದು ಸಲ ವಿಸಿಟ್ ಮಾಡ್ಬೇಕು ಎಲ್ಲರೂ ಸಹ, ಅಟ್ ಲೀಸ್ಟ್ ಒಂದ್ಸಲ ವಿಸಿಟ್ ಮಾಡ್ಬೇಕು.
ಎಸ್, ಹೌದು,
ಆಮೇಲೆ ಖಂಡಿತವಾಗ್ಲೂ ಅವ್ರು ನೆಕ್ಸ್ಟ್ ವಿಸಿಟ್ ಮಾಡ್ತಾರೆ. ಹ್ಮ್ ಖಂಡಿತವಾಗ್ಲು.
ಖಂಡಿತ. ಎಸ್, ಹಾಗಾದ್ರೆ ಅವರು ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ರು. ಒಂದ್ಸಾರಿ ವಿಸಿಟ್ ಮಾಡಿ, ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಆಮೇಲೆ ನೀವು ಖಂಡಿತ ಮತ್ತೆ ಮತ್ತೆ ವಿಸಿಟ್ ಮಾಡ್ತೀರಿ. ಯಾಕಂದ್ರೆ ಅಷ್ಟು ಬೆಸ್ಟ್ ಸರ್ವಿಸ್ ನಿಮ್ಗೆ ಸಿಗುತ್ತೆ, ಅಷ್ಟು ಒಳ್ಳೆ ದರದಲ್ಲಿ ನಿಮ್ಗೆ ಬೇಕಾಗಿರುವಂತ ಮೊಬೈಲ್ ಆಕ್ಸೆಸರೀಸ್, ಲ್ಯಾಪ್ಟಾಪ್ ಆಕ್ಸೆಸರೀಸ್ ಎಲ್ಲವೂ ಕೂಡ ಸಿಗುತ್ತೆ. ಜೊತೆಗೆ ನಿಮ್ಗೆ ಏನ್ ಬೇಕಪ್ಪ, ಬ್ಲೂಟೂತ್ ನೆಕ್ ಬ್ಯಾಂಡ್ ಬೇಕಿದ್ಯಾ, ಬ್ಲೂಟೂತ್ ಬೇಕಿದ್ಯಾ, ಸ್ಮಾರ್ಟ್ ವಾಚ್ ಬೇಕಿದ್ಯಾ, ಇದೆಲ್ಲವೂ ಕೂಡ ನಿಮ್ಗೆ ಆಫರ್ ಅಲ್ಲಿ ಕೂಡ ಸಿಗ್ತಾ ಇದೆ. ಹಾಗಾಗಿ ಮಿಸ್ ಮಾಡಬೇಡಿ, ಈಶಾಗ್ ಬನ್ನಿ, ಮುಂಡಾಜೆಯಲ್ಲಿ ಇರುವಂತಹ.
ಮತ್ತೆ ಇ ಎಂ ಐ ಆಪ್ಷನ್ ಕೂಡ ಇರ್ತದೆ ನಮ್ಮ ಹತ್ರ ಸೇಲ್ಸ್ ಅಲ್ಲಿ.
ಓ ನೈಸ್. ಓಕೆ,
ಸೊ ಐಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಎಲ್ಲ ನಾವು ಇ ಎಂ ಐ ಅಲ್ಲಿ ಸಹ ಕೊಡ್ತೇವೆ ನಾವು.
ಇ ಎಂ I ಅಲ್ಲಿ ಝೀರೋ ಇದ್ರಲ್ಲಿ ಕೊಡ್ತೀರಾ?
ಹೌದು ಹೌದು. ಝೀರೋ ಅಂತ ಹೇಳಿದ್ರೆ ನಿಮ್ಗೆ ಎಕ್ಸಿಸ್ಟಿಂಗ್ ಕಸ್ಟಮರ್ಗೆ ನಿಮ್ಗೆ ಝೀರೋ ಅಲ್ಲಿ ಬರ್ತದೆ ಕೆಲವರಿಗೆ, ಅದು ಕಸ್ಟಮರ್ ಮೇಲೆ ಡಿಪೆಂಡ್ ಆಗಿರ್ತದೆ ಹೇಗಿರ್ತದೆ ಅಂತೇಳಿ.
ಓಕೆ, ಹಾ ಹಾ ಓಕೆ.
ನಮ್ಮ ಸೈಡ್ ಮ್ಯಾಕ್ಸಿಮಮ್ ನಾವು ಮಾಡಿ ಕೊಡ್ತೇವೆ.
ಸೊ ಹಾಗಾದ್ರೆ ಇನ್ನ ಮೊಬೈಲ್ ಲ್ಯಾಪ್ಟಾಪ್ ತಕೊಳ್ಳೋರಿಗೆಲ್ಲ ತುಂಬಾ ಟೆನ್ಷನ್ ಇಲ್ಲ, ಇ ಎಂ I ಅಲ್ಲೂ ಕೂಡ ನೀವು ತಕೊಳ್ಬಹುದು.
ಹ್ಮ್ ಹೌದು
ಮತ್ತೆ ಇನ್ನೊಂದು ಯಾರಿಗೂ ಕೂಡ ತುಂಬಾ ಖುಷಿ ಆಗೋದಂದ್ರೆ ನಮ್ಮ ಊರಲ್ಲೇ ಇರುತ್ತಲ್ಲ, ಆಗ ಅವ್ರು ಏನು ಭಯ ಪಡದೆ ಈಗ ಆನ್ಲೈನ್ ಅಲ್ಲಿ ಅಂದ್ರೆ ಕಷ್ಟ ಆಗುತ್ತೆ, ಇಲ್ಲೇ ಬಂದು ತಗೋಬಹುದು.
ಹೌದು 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 ಹೌದು. ಆನ್ಲೈನ್ ಏನಂತ ಹೇಳಿದ್ರೆ ಯಾರನ್ನು ಕೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಇವಾಗ ಏನಾದ್ರು ಸಪೋಸ್ ಪ್ರಾಬ್ಲಮ್ ಅಂತಂದಾದ್ರೆ ಏನು ಕೇಳಲಿಕ್ಕೆ ಆಗುದಿಲ್ಲ.
ಹ್ಮ್
ನಾವಾದ್ರೆ ನಮ್ಗೆ ಏನಿದ್ರು ನಾವೇ ರೆಸ್ಪಾನ್ಸಿಬಿಲಿಟಿ ಅದಕ್ಕೆ.
ಎಸ್
ಸರ್ವಿಸ್ ಪ್ರತಿಯೊಂದು ನಾವು ಈಗ ಯಾವ್ದೆಲ್ಲ ನಾವು ಐಟಮ್ ನಾವು ಮೊಬೈಲ್ ಲ್ಯಾಪ್ಟಾಪ್ ಕೊಡ್ತೇವೆ, ಎಲ್ಲ ನಿಮ್ ಕಂಪನಿ ಸರ್ವಿಸ್ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಅದ್ರ ಬಗ್ಗೆ ಎಕ್ಸ್ಟ್ರಾ ಕೇರ್ ತಗೊಳ್ತೇವೆ.
ಎಸ್, ಅದಕ್ಕೆ ನೀವು ಮೊಬೈಲ್ ಕೇರ್, ಈಶಾ ಮೊಬೈಲ್ ಕೇರ್ ಅನ್ನ ಸ್ಟಾರ್ಟ್ ಮಾಡಿದೀರಾ.
ಹಾಗೆ ಹೌದು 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 ಹೌದು.
ಮತ್ತೆ ಇನ್ನೊಂದು ಪ್ರಶ್ನೆ ಇರುತ್ತೆ, ಆನ್ಲೈನ್ ಅಲ್ಲಿ ತುಂಬಾ ಕಡಿಮೆಗೆ ಸಿಗುತ್ತೆ, ನಾನು ಆನ್ಲೈನ್ ಅಲ್ಲೇ ತಕೊಳ್ತೀನಿ, ಡಿಸ್ಕೌಂಟ್ ಇರುತ್ತೆ ಅಂತದೆಲ್ಲ ತುಂಬಾ ಜನರ ಯೋಚನೆ ಇರುತ್ತೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆನ್ಲೈನ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ ನಾವೀಗ ಎಲ್ಲರಿಗೂ ಗೊತ್ತಿರ್ತದೆ, ಆನ್ಲೈನ್ ನಾವು ಜಸ್ಟ್ ನೋಡ್ತೇವೆ, ಅದನ್ನು ಸ್ವಲ್ಪ ಆ, ಅದ್ರ ಬಗ್ಗೆ ತಿಳ್ಕೊಳ್ತೇವೆ, ಪರ್ಚೇಸ್ ಮಾಡ್ತೇವೆ.
ಹ್ಮ್
ಇಲ್ಲಿ ಹಾಗಲ್ಲ, ಕಣ್ಣೆದುರಲ್ಲೇ ನೋಡ್ಬೋದು ಲೈವ್ ಆಗಿ.
ಹ್ಮ್ ಹ್ಮ್
ಆಮೇಲೆ ಸರ್ವಿಸ್ ಒಂದು ವಿಷಯ ನಾ ಹೇಳಿದೆ ಆವಾಗಲೇ. ಆಮೇಲೆ ಬೇಸಿಕ್ ಥಿಂಗ್ಸ್ ಎಲ್ಲ ಉಂಟಲ್ಲ, ಈಗ ಮೊಬೈಲ್ ತಗೊಂಡ್ರೆ ಕವರ್, ಸ್ಕ್ರೀನ್ ಅದೆಲ್ಲ ಅದೆಲ್ಲ ಆನ್ಲೈನ್ ಯಾರು ಮಾಡಿ ಕೊಡುದಿಲ್ಲ. ಆನ್ಲೈನ್ ಅಲ್ಲಿ ಒಂದು ವೇಳೆ ಏನಾದ್ರೂ ಸರ್ವಿಸ್ ಇದು ಕಂಪ್ಲೇಂಟ್ ಬಂತು ಅಂತಾದ್ರೆ ಇಲ್ಲಿ ನಾವೇ ಸರ್ವಿಸ್ ಸೆಂಟರ್ ಕಳಿಸ್ತೇವೆ.
ಎಸ್ ಎಸ್ ಓಕೆ,
ಹಾ, ಆದ್ರೆ ಆನ್ಲೈನ್ ಅದೆಲ್ಲ ಆಪ್ಷನ್ ಇರುವ ಇರುದಿಲ್ಲ ಅಲ್ವಾ?
ಇರೋದಿಲ್ಲ, ಹೌದು.
ಸೊ ಅದಕ್ಕೋಸ್ಕರ ಒಳ್ಳೇದು.
ಎಸ್, ಅದಕ್ಕೋಸ್ಕರ ಈಶಾನ ಸೆಲೆಕ್ಟ್ ಮಾಡಿ ಈಶಾಗೆ ಬನ್ನಿ, ಒಂದ್ಸಲ ಭೇಟಿ ಕೊಡಿ, ಅದಾದ್ಮೇಲೆ ನೀವು ಮತ್ತೆ ಮತ್ತೆ ಭೇಟಿ ಕೊಡ್ತಾ ಇರ್ತೀರಂತ ನಮ್ಮ ಓನರ್ ಈಗಾಗ್ಲೇ ಹೇಳಿದ್ರು. Thank you so much sir. ನೀವು ಕೂಡ ಮಿಸ್ ಮಾಡದೆ ಈಶಾಗ್ ಬನ್ನಿ. ಇವತ್ತು ಉದ್ಘಾಟನೆ ಆಗಿದೆ, ಇನ್ ಮುಂದೆ ನಿಮ್ಮ ಸರ್ವಿಸ್ಗೆ ಯಾವಾಗ್ಲೂ ಕೂಡ ತೆರೆದಿರುವಂತಹ ಈಶಾ ಮೊಬೈಲ್ ಕೇರ್ಗೆ ಬನ್ನಿ. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು Sameeksha Shirlalu, U plus TV Ujire.